vijayendra ದಿಢೀರ್ ದಿಲ್ಲಿಗೆ ದೌಡು, ದಿಗಿಲು ಹುಟ್ಟಿಸ್ತಾ yatnal ನಿಗೂಢ ನಡೆ. ಏನಿದು ಬಿವೈವಿ yatnal ಹೊಸ ಕಿತಾಪತಿ? ರಾಜ್ಯ bjpಯಲ್ಲಿ ಬಣ ಬಡಿದಾಟ ನಿಲ್ಲೋ ಯಾವ ಲಕ್ಷಣಗಳು ಕಾಣ್ತಿಲ್ಲ. ಎತ್ತು ಏರ್ಗಿಳಿದ್ರೆ ಎಮ್ಮೆ ನೀರ್ಗಿಳಿತು ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಕೋಲ್ಡ್ ವಾರ್ಗೆ ಈಗ ಪೆಟ್ರೋಲ್ ಬಿದ್ದಂತಾಗಿದೆ. ಹಾಗಾದ್ರೆ by vijayendra ದಿಢೀರ್ ದಿಲ್ಲಿಗೆ ದೌಡಾಯಿಸಿದ್ದಕ್ಕೆ ದಿಗಿಲು ಹುಟ್ಟಿಸ್ತಾ yatnal ನಿಗೂಢ ನಡೆ. ಏನಿದು by vijayendra ಮತ್ತು yatnal ಹೊಸ ಕಿತಾಪತಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. by vijayendra ನಿಲ್ಲೋ ಹಂಗೂ ಇಲ್ಲ, ಕೂರೋ ಹಂಗೂ ಇಲ್ಲ ಅಂತ ಪರಿಸ್ಥಿತಿ ತಂದಿಟ್ಟಿದ್ದಾರೆ yatnal. ಹೈಕಮಾಂಡ್ ನೋಟಿಸ್ಗೂ ಬಗ್ತಿಲ್ಲ, ವರಿಷ್ಠರ ಸಲಹೆಗೂ ಬೆಲೆ ಕೊಡ್ತಿಲ್ಲ. ನಾನು ಗ್ರೇಟು, ಜನ ನನ್ನನ್ನ ಹೊಗಳುತ್ತಿದ್ದಾರೆ ಅಂತೇಳಿ yatnal ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ಜೊತೆಗೆ by vijayendra image damage ಮಾಡೋದಕ್ಕೆ ಏನ್ ಬೇಕೋ ಎಲ್ಲ ತಂತ್ರಗಾರಿಕೆ ರೆಡಿ ಮಾಡ್ಕೊಂತಿದ್ದಾರೆ. ಇದೇ ಕಾರಣಕ್ಕೆ ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದ ನಡುವೆಯೇ bjp ರಾಜ್ಯಾಧ್ಯಕ್ಷ by vijayendra ಅವರು ದಿಢೀರ್ ದೆಹಲಿಗೆ ತೆರಳಿ ಇವತ್ತು ಪ್ರಧಾನಿ narendra modi ಅವರನ್ನ ಭೇಟಿ ಮಾಡಿದ್ದಾರೆ. ಹಾಗಾದ್ರೆ by vijayendra ದಿಢೀರ್ ದಿಲ್ಲಿಗೆ ಹಾರಿದ್ದಕ್ಕೆ ಏನ್ ಕಾರಣ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ನಂಬರ್ ಒನ್, by vijayendra ಬುಡಕ್ಕೆ ಬಿಸಿನೀರು. ರಾಜ್ಯದ ಮೂರು ಉಪಚುನಾವಣೆಗಳಲ್ಲಿ bjp ಹೀನಾಯವಾಗಿ ಸೋಲು ಅನುಭವಿಸಿದ ನಂತರ by vijayendra ಅವರ ವಿರೋಧಿ ಬಣ ಬಹಿರಂಗವಾಗಿಯೇ ರಾಜ್ಯಾಧ್ಯಕ್ಷರ ವಿರುದ್ಧ ಅಸಮಾಧಾನವನ್ನು ಹೊರಹಾಕುತ್ತಿದೆ. ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತೇಳಿ bjp ಹಿರಿಯ ಶಾಸಕ basangouda patil yatnal ಪಟ್ಟು ಹಿಡಿದಿದ್ದು, ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ಗುಸುಗುಸು ಕೇಳಿ ಬರ್ತಿದೆ. ಅಷ್ಟೇ ಅಲ್ಲ, ಜನವರಿ ತಿಂಗಳಲ್ಲಿ vijayendra ಬುಡಕ್ಕೆ ಬಿಸಿನೀರು ಕಾಯಿಸೋದಕ್ಕೆ yatnal ಬಣ ಸಜ್ಜಾಗಿದೆ. ಇದರಿಂದ ಹೆದರಿರೋ by vijayendra ದಿಢೀರ್ ದಿಲ್ಲಿಗೆ ಹಾರಿ yatnal ವಿರುದ್ಧ ದೂರು ಕೊಟ್ಟು ಬಂದಿದ್ದಾರೆ ಎನ್ನಲಾಗ್ತಿದೆ. ನಂಬರ್ ಟೂ, ನೋಟಿಸ್ಗೂ yatnal don't care. Yatnal ಯಾವ ನೋಟಿಸ್ಗೂ ಬಗ್ತಿಲ್ಲ, ಹಿರಿಯರ ಮಾತಿಗೂ ಜಗ್ತಿಲ್ಲ. ತಮ್ಮ ಮಾತೆ ಫೈನಲ್ಲು, ತಾವೇ ಗ್ರೇಟು ಅನ್ನೋ ರೀತಿ ನಡ್ಕೊಂತಿದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಸದನದಲ್ಲಿ ಮತ್ತು ಹೊರಗೆ ಆಡಳಿತ ಪಕ್ಷವನ್ನ ಕಟ್ಟಿ ಹಾಕೋದು ಕಷ್ಟವಾಗ್ತಿದೆ ಅಂತೇಳಿ ವರಿಷ್ಠರ ಬಳಿ by vijayendra ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಇತ್ತ yatnal ಮತ್ತು ಟೀಮ್ ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದ ವೇಳೆಯೂ ಯಡಿಯೂರಪ್ಪ ಕುಟುಂಬದ ವಿರುದ್ಧ ವಾಗ್ದಾಳಿ ಮುಂದುವರೆಸಿದ್ದಾರೆ. ನಂಬರ್ ತ್ರೀ, bsy ಹುಟ್ಟುಹಬ್ಬಕ್ಕೆ yatnal ಸೆಡ್ಡು. ಬಿಎಸ್ ಯಡಿಯೂರಪ್ಪ ಅವರ ಬಣ bsy ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ದಾವಣಗೆರೆಯಲ್ಲಿ ಅದ್ದೂರಿಯಾಗಿ ಮಾಡಿ ಬರೋಬ್ಬರಿ ಇಪ್ಪತ್ತು ಲಕ್ಷ ಜನರನ್ನ ಸೇರಿಸುವ ಗುರಿಯನ್ನ ಹಾಕಿಕೊಂಡಿದೆ. ಆ ಮೂಲಕ bsy ವಿರೋಧಿಗಳು ಮತ್ತು bjp ಹೈಕಮಾಂಡ್ಗೆ ತಮ್ಮ ಶಕ್ತಿ ಪ್ರದರ್ಶನ ಮಾಡಲು bsy ಬಣ ಸಜ್ಜಾಗಿದೆ. ಆದ್ರೆ ಇದಕ್ಕೂ don't care ಅಂದಿರೋ yatnal bsy ಕಾರ್ಯಕ್ರಮ ಆದ ಒಂದೇ ವಾರಕ್ಕೆ yatnal ಬಣ ಮತ್ತೊಂದು ಅದ್ದೂರಿ ಕಾರ್ಯಕ್ರಮ ನಡೆಸೋದಕ್ಕೆ ಸಜ್ಜಾಗಿದೆ. ಇದು bsy ಮತ್ತು by vijayendra ಪಾಳೆಯದಲ್ಲಿ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ vijayendra ಇಂದು ಪ್ರಧಾನಿ narendra modi ಅವರನ್ನ ಭೇಟಿಯಾಗಿದ್ದು ರಾಜ್ಯ bjpಯಲ್ಲಿ ಸಂಚಲನ ಮೂಡಿಸಿದೆ. by vijayendra ಅವರು ಸರಿಸುಮಾರು ಹದಿನೈದು ನಿಮಿಷಗಳ ಕಾಲ modi ಜೊತೆ ಚರ್ಚೆ ನಡೆಸಿದ್ದು, ರಾಜ್ಯದಲ್ಲಿನ ಭಿನ್ನಮತೀಯ ಚಟುವಟಿಕೆ, yatnal ಮತ್ತು ತಂಡದಿಂದ ಪಕ್ಷಕ್ಕಾಗುತ್ತಿರುವ ಡ್ಯಾಮೇಜ್, ಭಿನ್ನರ ಹೇಳಿಕೆಗಳಿಂದಾಗಿ ಕಾಂಗ್ರೆಸ್ ಸರ್ಕಾರದ ಎದುರು ಆಗುತ್ತಿರುವ ಮುಜುಗರವನ್ನ modi ಗಮನಕ್ಕೆ ತಂದಿದ್ದಾರೆ ಎನ್ನಲಾಗ್ತಿದೆ. bjp ರಾಜ್ಯಾಧ್ಯಕ್ಷರ ಬದಲಾವಣೆಗೆ yatnal ಬಣ ಪಟ್ಟು ಹಿಡಿದಿದ್ದು, ಹೈಕಮಾಂಡ್ ಭೇಟಿಗೆ ಸಮಯ ಸಿಗದಿದ್ದಕ್ಕೆ yatnal ನೇತೃತ್ವದ ರೆಬಲ್ ಟೀಮ್ ವಾಪಸ್ಸಾಗಿತ್ತು. ಆದ್ರೀಗ ದಿಢೀರ್ vijayendra modi ಅವರನ್ನ ಭೇಟಿಯಾಗುವ ಮೂಲಕ ಪಕ್ಷದ ವರಿಷ್ಠರು ನನ್ನ ಪರವಾಗಿದ್ದಾರೆ ಅನ್ನೋ ಸಂದೇಶವನ್ನ ವಿರೋಧಿಗಳಿಗೆ ರವಾನಿಸಿದ್ದಾರೆ ಎನ್ನಲಾಗ್ತಿದೆ. ಅದೇನೇ ಇದ್ರೂ yatnal ಮತ್ತು by vijayendra ನಡುವಿನ ಜಗಳ ಕೋಳಿ ಜಗಳವಾಗಿ ಮಾರ್ಪಟ್ಟಿದೆ. ಇದು ನಿಲ್ಲೋ ಯಾವ ಲಕ್ಷಣಗಳು ಕಾಣ್ತಿಲ್ಲ.
ರಾಜ್ಯ bjpಯಲ್ಲಿನ ಈ ಬಣಬಡಿದಾಟ ಕಾಂಗ್ರೆಸ್ ಪಾಲಿಗೆ ವರದಾನವಾಗಿ ಮಾರ್ಪಟ್ಟಿರೋದಂತೂ ಸುಳ್ಳಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.